ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ. ಆ, ಮೊದಲನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ, ಕೊಸೆಕ್ ಫಾರ್ಟಿ ಫೈವ್ ಡಿಗ್ರಿ ಇದೆ. ಕೊಸೆಕ್ ಫಾರ್ಟಿ ಫೈವ್ ಇದ್ರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಕೊಸೆಕ್ ಫಾರ್ಟಿ ಫೈವ್ ನಿಮ್ಗೆ ಕೊಸೆಕ್ ಫಾರ್ಟಿ ಫೈವ್ ನೇರವಾಗಿನೂ ಹೇಳ್ಬೋದು, ನಿರ್ದಿಷ್ಟ ಕೋನಗಳ ಬೆಲೆಗಳನ್ನ ನೆನಪಿಟ್ಟಿರ್ತೀರಿ. ಅದರ ಸೈನ ಕಾಸ ಟ್ಯಾನದ್ದು ನೆನಪಿಟ್ಟು ಅದ್ರದ್ದು ರಿವರ್ಸ್ ಮಾಡ್ಕೊಳ್ಳೋದು ಅನುಕೂಲ. ಕೊಸೆಕ ಮತ್ತು ಸೈನ ಒಂದಕ್ಕೊಂದು ವಿಲೋಮ ಸಂಬಂಧ ಹೊಂದಿದಾವೆ. ಸೈನ್ ಫಾರ್ಟಿ ಫೈವ್ ನೆನಪು ಮಾಡ್ಕೊರಿ. ಸೈನ್ ಫಾರ್ಟಿ ಫೈವ್ ಎಷ್ಟೈತಿ? ಒನ್ ಅಪಾನ್ ಎಷ್ಟೈತಿ? Sine forty five one upon root two ಐತಿ. ಅಂದ್ರೆ ಕೊಸೆಕ್ ಫಾರ್ಟಿ ಫೈವ್ ಏನಾಗಬೇಕು? ಅದ್ರ ವ್ಯುತ್ಕ್ರಮ ತಗೋಬೇಕು. ಒನ್ ಬೈ ರೂಟ್ ಟೂದು ವ್ಯುತ್ಕ್ರಮ ತೊಗೊಂಡ್ರೆ ಅಂದ್ರೆ ಎಷ್ಟಾಕತಿ? ರೂಟ್ ಟು ಆಕತಿ ಇಲ್ಲ? ಅಂದ್ರೆ ಕೊಸೆಕ್ ಫಾರ್ಟಿ ಫೈವ್ ಎಷ್ಟಾಯ್ತು ಹೇಳ್ರಿ? ರೂಟ್ ಟು ಆಯ್ತು. ಇನ್ನು ಮುಂದಿನ ಪ್ರಶ್ನೆ, sine square theta plus cos square theta plus ಒಂದರ ಬೆಲೆಯನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಈಗ ನೋಡ್ರಿ, sine square theta plus cos square theta ಅಂತ ಬರೀರಿ ಇನ್ನೊಂದ್ಸಲ. Sine square theta plus cos square theta ಮುಂದೆ ಎಷ್ಟೈತಿ? ಪ್ಲಸ್ ಒಂದು ಐತಿ. ಈಗ ನಿಮ್ಗೆ ಏನದು ನಿತ್ಯ ಸಮೀಕರಣ, ತ್ರಿಕೋನಮಿತಿ ನಿತ್ಯ ಸಮೀಕರಣ, sine square theta plus cos square theta ಅಂದ್ರೆ ಇದ್ರ ಬೆಲೆ ಎಷ್ಟಿದೆ? ಒಂದೈತೆ ಅಲ್ಲ? ಇದನ್ನ ಬರ್ದಿರ ಎಕ್ಸ್ಪ್ರೆಷನ್ ಎಲ್ಲರೂ ಬರೀರಿ. ಇದ್ರ ಕೆಳಗಡೆ ಏನು ರೌಂಡ್ ಅಪ್ ಮಾಡಿದ್ನಲ್ಲ, ಇದ್ರ ಬೆಲೆ ಎಷ್ಟು? ಒಂದು. ಮುಂದೆ ಮತ್ತೊಂದು ಪ್ಲಸ್ ಒಂದು ಐತೆ, ಅದನ್ನ ಪ್ಲಸ್ ಒಂದು ಹಂಗೆ ಇಡೋನು. ಒಂದು ಒಂದು ಕೂಡಿಸಿದ್ರೆ ಎಷ್ಟಾಗತ್ತದ? ಎರಡು ಆಯ್ತೋ ಇಲ್ಲೋ? ಇದಿಷ್ಟು ಪರಿಹಾರ. ಬರಿತಾ ಹೋಗ್ರಿ ರಫ್ನಾಗ, ಪ್ರಶ್ನೆ ಬರೀದ್ ಬೇಡ, ಉತ್ತರ ಮಾತ್ರ ಬರಿತಾ ಹೋಗ್ರಿ. ಸರಿ, ಇಲ್ಲೊಂದು ಚಿತ್ರ ಕೊಟ್ಟಿದಾರ, ಮೂರು ಬಾಹುಗಳನ್ನು ಕೊಟ್ಟಿದಾರ. ಒಂದ್ ಕಡೆ ಏನಾಗ ಅಲ್ಪ ಐತಿ, ಸಿನಾಗ ಏನೈತಿ? ತೀಟಾ ಐತಿ. ನಿಮಗಿಲ್ಲಿ ಎರಡು ಉಪಪ್ರಶ್ನೆಗಳನ್ನು ಕೇಳಿದಾರೆ. ಮೊದಲನೇದು ಸೈನ್ ತೀಟಾದ ಬೆಲೆ ಕಂಡುಹಿಡಿದೈತಿ. ಸೈನ್ ತೀಟಾ ಈಕ್ವಲ್ ಟು ನಮ್ಮ ವ್ಯಾಖ್ಯೆ, ಮೂಲ ವ್ಯಾಖ್ಯೆ ಏನು ಹೇಳ್ತದ? ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ ತಗೋಬೇಕು. ಈ ಥೀಟಾಕ ಅಭಿಮುಖ ಯಾವ್ದಾಕತಿ? ಎ ಬಿ ಆಕತಿ. ಎ ಬಿ ಬಾರಿ ಬರೀರಿ. ವಿಕರ್ಣ ಯಾವ್ದಾಗ್ತೈತಿ ನೀವು ಹೇಳ್ರಿ? ಲಂಬಕೋನಕ್ಕೆ ಎದುರಿಗಿರ್ತಕ್ಕಂಥದ್ದು ವಿಕರ್ಣ ಆಕತಿ. ಎ ಸಿ ಬರೀರಿ. A B divided by A C. A C A B ಬೆಲೆ ಎಷ್ಟೈತಿ ನೋಡ್ರಿ? ಒಂದ್ ಐತಿ. ಎ ಸಿ ಬೆಲೆ ಎಷ್ಟೈತಿ? ರೂಟ್ ಫೈವ್ ಐತಿ. ಸೈನ್ ಥೀಟಾ ಈಕ್ವಲ್ ಟು. ಆಮೇಲೆ ಇನ್ನೊಂದು ಏನು ಕೇಳ್ತಾನ? ಬಿ ಟ್ಯಾನ್ ಅಲ್ಫಾ ಕೇಳ್ತಾನ. Tan alpha equal to tan alpha equal to ಏನದ ಸೂತ್ರ? ಟ್ಯಾನ್ ಅಲ್ಫಾ ಈಕ್ವಲ್ ಟು ನಿಮ್ಮ ಮೂಲ ವ್ಯಾಖ್ಯೆಯನ್ನು ಸ್ಮರಿಸ್ಕೊಡ್ರಿ. ಟ್ಯಾನ್ ಥೀಟಾ ಈಕ್ವಲ್ ಟು ಅಥವಾ tan A equal to B equal to tan ratio ಏನೇ ಇರ್ಲದು. ಶಬ್ದಶಃ ಹೇಳ್ಬೇಕಂದ್ರೆ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ತಗೋಬೇಕು. ಇಲ್ಲಿ ಟ್ಯಾನ್ ಅಲ್ಪಾಕ್, ಅಲ್ಪಾಕ್ ಅಭಿಮುಖ ಯಾವ್ದಾಕತಿ? ಬಿ ಸಿ ಆಕತಿ. ಇನ್ನು ವಿಕರ್ಣ ಬಿಟ್ಟು ಇನ್ನೊಂದು ಬಾಹು ಯಾವ್ದು ಉಳಿತಲ್ಲ ಅದನ್ನ ಕೇಳ ತೊಗೊಂಬಿಡ್ರಿ. ವಿಕರ್ಣ ಬಿಟ್ಟರೆ ಯಾವ್ದು ಉಳಿತ? ಎ ಬಿ ಉಳಿತಾ ಇಲ್ಲ? ಮತ್ತೆ ಅಲ್ಲಿ ಎ ಸಿ ಬರ್ತೈತಿ. ಎ ಸಿ ಬಿಟ್ಟ ಹಾಂ ಅಭಿಮುಖ ಬಾಗ್ಲೆ ಪಾರ್ಶ್ವಬಾಹು ತಗೋಬೇಕು. ಬಿ ಸಿ ಅಳತೆ ಎಷ್ಟೈತಿ? ಎರಡು ಐತಿ. ಪಾರ್ಶ್ವಬಾಹು ಎ ಬಿ ಎಷ್ಟೈತಿ? ಒಂದು ಐತಿ. ಅಂದ್ರೆ ಟೂ ಬೈ ಒನ್ ಅಂದ್ರೆ ಎಷ್ಟಾಗ್ತಿದು? ಎರಡು ಆತು. ಇಷ್ಟ ಐತಿ. ವ್ಯಾಖ್ಯೆಗಳ ಮೇಲೆ ಅಗದಿ ಸರಳ ಆಗ್ತೈತಿ, ಆದ್ರೆ ಎಲ್ಲ ವ್ಯಾಖ್ಯೆಗಳನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು ನೀವು. ಮುಂದಿನ ಪ್ರಶ್ನೆ ನೋಡ್ರಿ, ಇದ್ರ ಬೆಲೆ ಕಂಡುಹಿಡಿದೈತಿ, ನಿರ್ದಿಷ್ಟ ಕೋನಗಳ ಮೇಲೆ ಲೆಕ್ಕ ಐತಿ. ಸಿಕ್ಸ್ ಇಂಟು ಕಾಸ್ ಸಿಕ್ಸ್ಟಿ ಎಲ್ಲರೂ ಬರಿಬೇಕು. Minus sine thirty plus sine square forty five sine square forty five degree plus cos square forty five degree plus cos square forty five degree.
ಈಗ ಆರ್ ಹಂಗೆ ಇರಲಿ. ಕಾಸ್ ಸಿಕ್ಸ್ಟಿ ಬೆಲೆ ಎಷ್ಟು? One by two. Cos sixty ಬೆಲೆ one by two. Sine thirty ಬೆಲೆ ಇದು ಎಷ್ಟು? One by two. Sine forty five ಬೆಲೆ ಎಷ್ಟು? One upon root two bracket square. Sine forty five ಅಂದರೆ ಎಷ್ಟು? One upon root two bracket square. Cos forty five ಅಂದರೆ ಎಷ್ಟು? ಅದು ಕೂಡ ಒನ್ ಬೈ ರೂಟ್ ಟೂನ ಹೌದಿಲ್ಲ? ಅದು ಕೂಡ ಒನ್ ಅಪಾನ್ ರೂಟ್ ಟೂನೇ. ಸ್ಕ್ವೇರ್ ಮಾಡಿ. ಸ್ಕ್ವೇರ್ ಯಾಕಂದ್ರೆ ಸ್ಕ್ವೇರ್ ಐತಿ ಈಗಾಗಲೇ, ಕಾಸ್ ಸ್ಕ್ವೇರ್ ಐತಿ ನೋಡಲ್ಲಿ. ಹ್ಞೂ ಈಗ ಎರಡು ಒಂದ್ಲೆ ಎರಡು ಮೂರ್ಲೆ, ಇಲ್ಲಿ ಮೂರು ಬಂತು. Minus one by two. Square root ಇದ್ದದ್ದು ಸ್ಕ್ವೇರ್ ಮಾಡೋಣ, ಸ್ಕ್ವೇರ್ ರೂಟ್ ಹೋಗ್ತತಿ. ಇಲ್ಲಿ ಬರೀ ಏನು ಬರ್ತದ? ಒನ್ ಬೈ ಟು ಬರ್ತದ. ನೆಕ್ಸ್ಟು ಒನ್ ಬೈ ಟೂನ ಬರ್ತದ, ಪ್ಲಸ್ ಒನ್ ಬೈ ಟು. ಈಗ ಏನು ಮಾಡ್ರಿ, ಈ ಮೈನಸ್ ಒನ್ ಬೈ ಟು ಮತ್ತು ಪ್ಲಸ್ ಒನ್ ಬೈ ಟು ಹೊಡೆದಾಕ್ರಿ. ಉಳಿತು ಎಷ್ಟು ನಿಮ್ಗೆ? Three plus one by two ಉಳಿತು. ಈಕ್ವಲ್ ಟು ಮೂರು ಪ್ಲಸ್ ಒಂದು ಎರಡು ಅಂಶ. ಮೂರು ಎರಡಲೆ ಆರು, ಆರು ಪ್ಲಸ್ ಒಂದು ಎಷ್ಟು? ಏಳು ಎರಡು ಅಂಶ. ಇದು ನಿಮಗೆ ಕೊಟ್ಟಿರ್ತಕ್ಕಂಥ ಸಂಯೋಜನೆಯ ಲೆಕ್ಕಾಚಾರ. ಮುಂದಿನ ಪ್ರಶ್ನೆಗೆ ಸಾಗೋಣ. ಎ ಈಕ್ವಲ್ ಟು ತರ್ಟಿ ಆದಾಗ ಸೈನ್ ಟು ಎದ ಬೆಲೆ, sine two A, sine two into ಎದ ಬೆಲೆ ಎಷ್ಟೈತೆ ನೋಡ್ರಿ, ತರ್ಟಿ ಡಿಗ್ರಿ ಅಂತ. ಎದ ಮುಂದೆ ತರ್ಟಿ ಇಡ್ರಿ, ಹಿಂಗೆ ಬ್ರೆಕೆಟ್ ಹಾಕ್ರಿ, ಅಂದ್ರೆ ಗೊಂದಲ ಆಗಂಗಿಲ್ಲ ಅದು. ಸೈನ್ ಸಿಕ್ಸ್ಟಿ ಡಿಗ್ರಿ ಇದು ಎರಡು ಗುಂಡ್ಲೆ ಮೂವತ್ತಂದ್ರೆ ಎಷ್ಟಾಯ್ತು ಇದು? Sine sixty degree. Sine sixty degree ಅಂದ್ರೆ ಎಷ್ಟಾಯ್ತು ನೋಡ್ರಿ? Root three divided by two ಆಯ್ತು. ಸೈನ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಎಷ್ಟಾಯ್ತು? Root three divided by two ಆಯ್ತು. ಇನ್ನು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಸೈನ್ ಎ ಈಕ್ವಲ್ ಟು ಮೂರು ನಾಲ್ಕು ಅಂಶ ಐತಿ. ನೇರ ಪ್ರಶ್ನೆನೇ ಐತಿ. ಸೈನ್ ಎ ಈಕ್ವಲ್ ಟು ಮೂರು ನಾಲ್ಕು ಅಂಶ ಐತಿ. ನಿಮ್ಗೆ ಕೇಳ್ತಾರೇನ ಕೊಸೆಕ್ ಎ ಕೇಳ್ತಾರೆ. ಕೊಸೆಕ ಮತ್ತು ಸೈನ ಒಂದಕ್ಕೊಂದು ವಿಲೋಮ ಸಂಬಂಧವನ್ನು ಹೊಂದಿದಾವೆ. Cosec A equal to one upon sine A ಅಂತ ಬರೆಯಕ್ಕೆ ಬರ್ತೈತೆ ನಾವು. ಈ ರೂಲ್ ಗೊತ್ತೈತೆ ನಿಮಗೆ. ಸೈನ್ ಎ ಕೊಟ್ಟಿದ್ದಾರೆ ತ್ರೀ ಅಪಾನ್ ಫೋರ್ ಅಂತೇಳಿ. ಒನ್ ಡಿವೈಡೆಡ್ ಬೈ ಸೈನ್ ಎದ ಬೆಲೆ ತ್ರೀ ಅಪಾನ್ ಫೋರ್ ಅಂದ್ರೆ ತ್ರೀ ಅಪಾನ್ ಫೋರ್ದು ವ್ಯತ್ಕ್ರಮ ತಗೋಬೇಕಂದ್ರೆ ಎಷ್ಟು ಬಂತು? ಫೋರ್ ಡಿವೈಡೆಡ್ ಬೈ ತ್ರೀ ಬಂತು. ನಾಲ್ಕು ಮೂರು ಅಂಶದಕ್ಕೆ ಉತ್ತರ ಆಗ್ತದೆ. ಅರ್ಥ ಆಗ್ತಾ ಇದೆ? ಈ ಲೈನ್ದವರೆಲ್ಲ ಹೇಳ್ರಿ, ಹಿಂದೆ ಕೊಡ್ರಿ ಆ ಕಡೆ. ಮುಂದಿನ ಪ್ರಶ್ನೆ ಏನು ನೋಡ್ರಿ, ಏಳನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಪಿ ಮತ್ತು ಟ್ಯಾನ್ ಆರ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಸೈನ್ ಪಿ ಮತ್ತು ಟ್ಯಾನ್ ಆರ್, ಇಲ್ಲೇ ಪಿ ಅದ ಕೋನ, ಆಮೇಲೆ ಇಲ್ಲಿ ಆರ್ ಅದ. ಮೂರು ಬಾಹುಗಳು ಕೊಟ್ಟಿದ್ದಾರೆ, ನಾವು ಯಾವುದೂ ತಕ್ಕೋಬೇಕಾಗಿಲ್ಲ. ನೇರವಾಗಿ ಸೈನ್ ಪಿ ಬೆಲೆ ಬರೇನು. ಸೈನ್ ಪಿ ಈಕ್ವಲ್ ಟು ಅಭಿಮುಖ, ಪಿಗೆ ಅಭಿಮುಖ ಯಾವ್ದೈತಿ ನೋಡಿ, ಪಿಗೆ ಅಭಿಮುಖ ಯಾವ್ದೈತಿ? ಆರ್ ಕ್ಯೂ ಐತಿ. ಆರ್ ಕ್ಯೂ ಡಿವೈಡೆಡ್ ಬೈ ವಿಕರ್ಣ, ವಿಕರ್ಣ ಯಾವ್ದಾಗ್ತದ? ಆರ್ ಪಿ ವಿಕರ್ಣ ಆಗ್ತದ. ಕ್ಯೂನಾಗ ಲಂಕೋನ ಐತಿ, ಇಲ್ಲಿ ಕ್ಯೂನಲ್ಲಿ ಲಂಕೋನ ಇದೆ. ಡಿವೈಡೆಡ್ ಬೈ ಎಷ್ಟು ಬರಿಬೇಕು? ಆರ್ ಪಿ ಬರಿಬೇಕು. R Q divide by R P. R ಕ್ಯೂದ ಬೆಲೆ ಒಂದು, ಆರ್ ಪಿದ ಬೆಲೆ ಎಷ್ಟು? ಎರಡು. ಅಂದರೆ ಎಷ್ಟಾಯ್ತು? ಒಂದು ಎರಡು ಅಂಶ ಆಯ್ತು. ಆಮೇಲೆ tan R, tan R is equal to tan R equal to ಅಭಿಮುಖ ಬಾಗ್ಲೆ ಪಾರ್ಶ್ವ. ಅಭಿಮುಖ ಯಾವ್ದು ಆಕೈತೆ ನೋಡ್ರಿ, ಪಿ ಕ್ಯೂ ಆಕೈತಿ. ಪಿ ಕ್ಯೂ ಡಿವೈಡೆಡ್ ಬೈ ಪಾರ್ಶ್ವಬಾಹು. ಪಾರ್ಶ್ವಬಾಹು ಯಾವ್ದಾಗ್ತೈತಿ? ಕ್ಯೂ ಆರ್ ಆಗ್ತದೆ, ಕ್ಯೂ ಆರ್ ಆಗ್ತದೆ. P Q divide by Q R. P ಕ್ಯೂನ ಬೆಲೆ ಎಷ್ಟು? ರೂಟ್ ತ್ರೀ ಅದ. ಕ್ಯೂ ಆರ್ದ ಬೆಲೆ ಎಷ್ಟಿದೆ? ಒಂದಿದೆ. ಅಂದರೆ ಉತ್ತರ ರೂಟ್ ತ್ರೀ ಮಾತ್ರ. ಇಲ್ಲಿ ಸೈನ್ ಪಿ ಮತ್ತು ಟ್ಯಾನ್ ಆರ್ಗಳ ಬೆಲೆಗಳನ್ನು ಕಂಡುಹಿಡಿಲಾಯಿತು. ಮುಂದಿನ ಪ್ರಶ್ನೆ, five into cos square sixty degree plus four into sec square thirty degree minus tan square forty five minus tan square forty five degree divided by sine square thirty sine square thirty degree plus cos square thirty degree equal to sixty by sixty seven by twelve ಅಂತ ಸಾಧಿಸಬೇಕು. ಇದನ್ನ ಎಡಬದಿ ಅಂತ ತಗೊಳ್ರಿ. L H S equal to ನಿರ್ದಿಷ್ಟ ಕೋನಗಳನ್ನು ಬೆಲೆಗಳನ್ನು ಆದೇಶಿಸಿ ಸುಲಭೀಕರಣ ಮಾಡಬೇಕು, ಉತ್ತರ ಬರ್ತದೆ. ಐದು ಇಂಟು ಕಾಸ್ ಸ್ಕ್ವೇರ್ ಸಿಕ್ಸ್ಟಿ ಅದ, ಐದು ಹಂಗೆ ಇರಲಿ. ಕಾಸ್ ಸಿಕ್ಸ್ಟಿ ಬೆಲೆ ಹಾಕಬೇಕು, ಅದನ್ನು ವರ್ಗ ಮಾಡ್ಕೋಬೇಕು. ಕಾಸ್ ಸಿಕ್ಸ್ಟಿ ಬೆಲೆ ಎಷ್ಟು? ಎಷ್ಟು? ಛೇ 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 ಕಾಸ್ ಸಿಕ್ಸ್ಟಿ ಬೆಲೆ ನೆನಪಿಲ್ಲ ನಿಮ್ಗೆ? ಒನ್ ಅಪಾನ್ ಟೂ. ಯಾಕೆ ಮಾತಾಡೋದಿಲ್ಲ ಯಾರು? ಏನು ಸಮಸ್ಯೆ ಏನು ನಿಮ್ಗೆ? Cos sixty one by two, four into sec sec thirty value ಎಷ್ಟು? ಸೆಕ್ ತರ್ಟಿ ಬೇಕಂದ್ರೆ ಕಾಸ್ ತರ್ಟಿ ನೆನಪು ಮಾಡ್ಕೋಬೇಕು. ಕಾಸ್ ತರ್ಟಿ ಬೆಲೆ ಎಷ್ಟು? Root three divided by two. ಅದ್ರ ವ್ಯತ್ಕ್ರಮ ತಗೋಬೇಕಂದ್ರೆ ಎಷ್ಟು? Two divided by root three. ಇಷ್ಟ ಆಗಂಗಿಲ್ಲ, ಮತ್ತು ಸ್ಕ್ವೇರ್ ಐತೆ ಅದ್ಮೇಲೆ ವರ್ಗ ಮಾಡ್ಕೋಬೇಕು. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಹೇಳ್ರಿ ಎಷ್ಟು? ಎಷ್ಟು? ಒಂದು. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಒಂದು. Whole divided by sine square thirty ಐತಿ. ಸೈನ್ ತರ್ಟಿದ ಬೆಲೆ ಒನ್ ಬೈ ಟು, ಇದನ್ನು ಸ್ಕ್ವೇರ್ ಮಾಡೋಣ. ಕಾಸ್ ತರ್ಟಿದ ಬೆಲೆ ಎಷ್ಟು? ರೂಟ್ ತ್ರೀ ಬೈ ಟು ಐತಿ, ಸ್ಕ್ವೇರ್ ಮಾಡೋಣ ಇದನ್ನು. ಕಾಸ್ ತರ್ಟಿ ಎಷ್ಟು? Root three by two. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. ಐದು ಗುಂಡ್ಲೆ ಒಂದು ಎರಡು ಅಂಶ ಅಂದ್ರೆ ಐದು ಗುಂಡ್ಲೆ ಒಂದು ನಾಲ್ಕು ಅಂಶ ಇದು. ಐದು ಗುಂಡ್ಲೆ ಒಂದು ನಾಲ್ಕು ಅಂಶ. ನೆಕ್ಸ್ಟ್ ಪ್ಲಸ್ ಐತಿ, ಪ್ಲಸ್ ಇಡ್ರಿ. ನಾಲ್ಕು ಗುಂಡ್ಲೆ ನಾಲ್ಕು ಗುಂಡ್ಲೆ ಏನು ಬರಿಬೇಕು ನೋಡ್ರಿ. ಎರಡರ ವರ್ಗ ನಾಲ್ಕು, ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ತ್ರೀ, ಅಂದ್ರೆ ಫೋರ್ ಅಪಾನ್ ತ್ರೀ ಬರಿಬೇಕು. ಫೋರ್ ಡಿವೈಡೆಡ್ ಬೈ ತ್ರೀ ಬರಿಬೇಕು. ತಲೆಯಲ್ಲಿ ಹೋತಾ? ಮೈನಸ್ ಒನ್ ಸ್ಕ್ವೇರ್ ಅಂದ್ರೆ ವರ್ಗ ಒಂದರ ವರ್ಗ ಎಷ್ಟು? ಒಂದಾಯಿತು. ಡಿವೈಡೆಡ್ ಬೈ One by four plus three by four, one by two whole square ಅಂದ್ರೆ ಒನ್ ಬೈ ಫೋರ್ ಬರ್ತೈತೆ. ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ತ್ರೀ ಬರ್ತದೆ, ಎರಡರ ವರ್ಗ ನಾಲ್ಕು. One by four plus three by four, one upon four plus ಎಷ್ಟು ಬರೆಯೋಣ? ತ್ರೀ ಡಿವೈಡೆಡ್ ಬೈ ಫೋರ್ ಬರೆಯೋಣ. ಈಗ ಏನಾಯ್ತು ನೋಡ್ರಿ, ಇದು ಫೈವ್ ಬೈ ಫೋರ್ ಆಯಿತು. ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಅಂಶ ಮೈನಸ್ ಒಂದು ಐತದ, ಅದನ್ನ ಒಂದು ಒಂದು ಅಂಶ ಅಂತ ಬರೀರಿ. ಹೋಲ್ ಡಿವೈಡೆಡ್ ಬೈ ನಾಲ್ಕು ಲಸ ಬಂತಿಲ್ಲಿ, ಒಂದು ಮತ್ತು ಮೂರು ಕೂಡಿಸಿದ್ರೆ ಇದು ನಾಲ್ಕು ಆಯ್ತು, ನಾಲ್ಕು ನಾಲ್ಕು ಅಂಶ. ಇವೆರಡು ಕ್ಯಾನ್ಸಲ್ ಆಗ್ತಾವೆ, ಛೇದದೊಳಗೆ ಒಂದ ಬಂತು, ಬಿಟ್ಟು ಬಿಡ್ರಿ ಅದನ್ನ. ಮ್ಯಾಲಿನ ಸ್ವಲ್ಪ ಬೇಕಾದ್ರೆ ಮಾಡ್ಕೋರಿ. ಹನ್ನೆರಡು ಲಸ, ನಾಲ್ಕ ಮೂರು ಲಸ ಎಷ್ಟು? ಹನ್ನೆರಡು. ನಾಲ್ಕು ಮೂರ್ಲೆ ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ಒಂದು ಎಷ್ಟಲೆ ಹನ್ನೆರಡು? ಹನ್ನೆರಡಲೆ ಹನ್ನೆರಡು. ಐದು ಮೂರ್ಲೆ ಹದಿನೈದು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಮೈನಸ್ ಹನ್ನೆರಡು. ಈಗ ನೋಡ್ರಿ, ಅರವತ್ತು ಎಪ್ಪತ್ತು ಎಪ್ಪತ್ತೊಂಬತ್ತಲ್ಲ ಇದು. Seventy nine minus twelve divided by twelve, sixty seven ಬರ್ತೈತೆ ನೋಡ್ರಿ. ಇದು sixty seven by twelve prove ಮಾಡಂದಾರಲ್ಲ, sixty seven upon twelve ಬಂತಲ್ಲ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. Equal to R H S ಅನ್ರಿ, ಇದು ಬಲಬದಿ R H S sixty seven divided by twelve. ಅರ್ಥ ಆಯ್ತಾ? ಸರಿ, ಮುಂದಿನ ಪ್ರಶ್ನೆ ಸಾಗೋಣ. ಒಂಬತ್ತನೇ ಪ್ರಶ್ನೆ, cos ninety minus thirty, cos ninety minus thirty, ತೊಂಬತ್ತರಾಗ ಮೂವತ್ತು ಕಳೆದ್ರೆ ಬರ್ತೈತೆ ಎಷ್ಟು ನಿಮ್ಗೆ? ತೊಂಬತ್ತರಾಗ ಮೂವತ್ತು ಕಳೆದ್ರೆ ಎಷ್ಟು? ಸಿಕ್ಸ್ಟಿ ಹೌದಾ ಇಲ್ಲೋ? ಸಿಕ್ಸ್ಟಿ ಬರೀರಿ. ಕಾಸ್ ಸಿಕ್ಸ್ಟಿ ಬೆಲೆ ಎಷ್ಟು? ಒಂದು ಎರಡು ಅಂಶ. ಕಾಸ್ ಸಿಕ್ಸ್ಟಿ ಬೆಲೆ ಒಂದು ಎರಡು ಅಂಶ. ಇದು ಎಲ್ಲೈತಿ? ಆಪ್ಷನ್ ಬಿದಾಗ ಐತಿ. ಬಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇಲ್ಲಿ ಆಪ್ಷನನ್ನು ಬರಿಬೇಕು, ಉತ್ತರನೂ ಬರಿಬೇಕು. ಮುಂದಿನ ಪ್ರಶ್ನೆ, ಚಿತ್ರ ಕೊಟ್ಟಿದಾರ, ಎರಡು ಬೆಲೆಗಳನ್ನು ಕೇಳಿದಾರೆ, ಸೈನ್ ಥೀಟಾ ಮತ್ತು ಟ್ಯಾನ್ ಅಲ್ಫಾ. ಇಲ್ಲಿ ಸೈನ್ ಥೀಟಾ ಬರೆಯೋಣ, ನೆಕ್ಸ್ಟ್ ಎರಡನೇ ಬೆಲೆ ಟ್ಯಾನ್ ಅಲ್ಫಾ ಬರೆಯೋಣ. ನೋಡ್ರಿ, ಸೈನ್ ಥೀಟಾ ಈಕ್ವಲ್ ಟು ಥೀಟಾಕ್ಕೆ ಸಂಬಂಧಪಟ್ಟಂಗೆ ಅಭಿಮುಖ ಬಾಹು ಯಾವ್ದಾಗ್ತದ? ಎ ಬಿ ಅಭಿಮುಖ ಆಗ್ತದ. ಎ ಬಿ ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ, ವಿಕರ್ಣ ಯಾವ್ದು ನೋಡ್ರಿ? ಎ ಸಿ ವಿಕರ್ಣ ಆಗ್ತದ. A B divided by A C. A ಬಿದ ಬೆಲೆ ಹನ್ನೆರಡು ಅದ, ಎ ಸಿದ ಬೆಲೆ ಎಷ್ಟಿದೆ? ಹದಿಮೂರು ಇದೆ. ಇಲ್ಲಿ ಟ್ಯಾನ್ ಅಲ್ಫಾ, ಟ್ಯಾನ್ ಅಲ್ಫಾ ಅಭಿ ಅಭಿಮುಖ ಬಾಗ್ಲೆ ಪಾರ್ಶ್ವ, ಅಲ್ಪ ಅಕ್ಕ ಅಭಿಮುಖ ಬಿಸಿ ಅದ, ಪಾರ್ಶ್ವ ಯಾವ್ದೈತೆ ನೋಡ್ರಿ? ಎ ಬಿ ಅದ. ಅಂದ್ರೆ ಐದು ಹನ್ನೆರಡು ಅಂಶ ಆತೋ ಇಲ್ಲೋ? ಐದು ಹನ್ನೆರಡು ಅಂಶ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.
ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಸಾಧಿಸೋದಿದೆ. ಇಲ್ಲಿ ಎಡಭಾಗ ತಗೊಂಡು ಬಲಭಾಗವನ್ನು ತರೋಣ. ನಿತ್ಯ ಸಮೀಕರಣಗಳನ್ನ ಆಧರಿಸಿರ್ತಕ್ಕಂಥ ಸಮಸ್ಯೆ ಇದೆ. ಇಲ್ಲಿ ಬೀಜಗಣಿತ ಇರುತ್ತ, ತ್ರಿಕೋನಮಿತಿ ಇರುತ್ತ, ಇವೆರಡರ ಸಂಯೋಜನೆ ಇರ್ತದೆ. ಇಲ್ಲಿ ಎಡಭಾಗವನ್ನು ಮತ್ತು ನಿತ್ಯ ಸಮೀಕರಣಗಳ ಅನ್ವಯ ಇರ್ತದ. ಎಲ್ ಎಚ್ ಎಸ್ ಬರ್ಕೊಳ್ಳೋಣ. Sine A plus cosec A bracket square ಐತಿ. ಮುಂದೇನೈತಿ? Cos A plus sec A ಅದ. Cos A plus sec A whole square ಅದ, ಬ್ರಾಕೆಟ್ ಸ್ಕ್ವೇರ್ ಅದ. ಇದನ್ನು ವಿಸ್ತಾರ ಮಾಡೋದು. ಇದು ನೋಡ್ರಿ, sine square A sine square A plus cosec square A, sine square A plus cosec square A, A square plus B square plus two A B ಬರ್ತದ. Two into sine A into cosec A. ಮೊದಲನೇ ದ್ವಿಪದ ಏನೈತಲ್ಲ ಇದನ್ನ ವರ್ಗ ಮಾಡ್ಕೊಂಡೆ. ಹಾಗೆ ಎರಡನೇದು ಮಾಡ್ಕೋರಿ. Cos A plus sec A bracket square ಮಾಡಿದ್ರೆ cos square A plus sec square A, cos square A plus sec square A, A square plus B square plus two A B ಅಂದ್ರೆ two into cos A into sec A ಆಗ್ತದೆ. Cos A into sec A. ಈಗ ಏನಾಗ್ತದೆ ನೋಡಿ, ನಾವು ಸೈನ್ ಸ್ಕ್ವೇರ್ ಏಕ ಕಾಸ್ ಸ್ಕ್ವೇರ್ ಎನ ಕೂಡಿಸಿ ಬರ್ಕೊಳ್ಳೋಣ, ಯಾಕಂದ್ರೆ ಅದು ನಿರ್ದಿಷ್ಟವಾಗಿರ್ತಕ್ಕಂಥ ನಿತ್ಯ ಸಮೀಕರಣ. ಸೈನ್ ಸ್ಕ್ವೇರ್ ಎಗೆ ಕಾಸ್ ಸ್ಕ್ವೇರ್ ಎ ಕೂಡಿಸ್ಕೋರಿ, ಹೌದಾ? Sine square A cos square A ಕೂಡಿಸ್ಕೋರಿ ನಾವು. ಆಮೇಲೆ ಕೊಸೆಕ್ ಸ್ಕ್ವೇರ್ ಐತಲ್ಲ, ಇಲ್ಲಿ ನೋಡ್ರಿ ಕೊಸೆಕ್ ಸ್ಕ್ವೇರ್ ಎ, ಇದು ಬಲಭಾಗ ನೋಡಿದ್ರೆ ಎಲ್ಲೂ ಇಲ್ಲ ಅದು. ಅದಕ್ಕೆ ಕೊಸೆಕ್ ಸ್ಕ್ವೇರ್ ಎಗೆ ಒಂದು ನಿತ್ಯ ಸಮೀಕರಣ ಐತಿ, ಮೂರನೇ ನಿತ್ಯ ಸಮೀಕರಣ one plus cot square theta is equal to cosec square theta. ಹಂಗೆ ಕೊಸೆಕ್ ಸ್ಕ್ವೇರ್ ಎ ಅಂದ್ರೆ one plus cot square A ಬರೆಯೋಕ್ಕಾಕತ್ತೆ ಅಲ್ಲೋ, ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಂತ ಬರಿಬೇಕು. ಕೊಸೆಕ್ ಸ್ಕ್ವೇರ್ ಎ ಅಂದ್ರೆ one plus cot square A ಬರೀನು. ಇನ್ನು two into sine A into cosec A ಅಂತ, two into sine into cosec ಅಂದ್ರೆ ಒಂದು ಬರ್ತದೆ. ಆಂಗಲ್ ಸೇಮ್ ಇದ್ದು ಅವೆರಡು ಗುಣಾಕಾರದ ಯಾವತ್ತು ಎಷ್ಟು ಬರ್ತದ? ಒಂದು ಬರ್ತದ. ಕಾಸ್ ಇಂಟು ಸೆಕ್ ಗುಣಾಕಾರನು ಒಂದು ಬರ್ತದ. ಟ್ಯಾನ್ ಇಂಟು ಕಾಟ್ ಗುಣಾಕಾರನು ಒಂದು ಇರ್ತದೆ, ಒಂದು ಬರ್ತದೆ. ಯಾವಾಗ ಆಂಗಲ್ ಸೇಮ್ ಇರಬೇಕು, ಕೋನ ಅಲ್ಲಿ ಸೇಮ್ ಇರಬೇಕು. ಕೋನ್ ಸೇಮ್ ಐತಿ ನೋಡಿ. ಸೈನ್ ಎ ಇಂಟು ಕೊಸೆಕ್ ಅಂದ್ರೆ ಇದ್ರ ಗುಣಲಬ್ಧ ಇದ್ರ ಬೆಲೆ ಎಷ್ಟು? ಒಂದು. ಯಾಕಂದ್ರೆ ವ್ಯುತ್ಕ್ರಮದ ಒಂದಕ್ಕೊಂದು. ಕೊಸೆಕ್ ಎ ಅಂದ್ರೆ ಒನ್ ಅಪಾನ್ ಸೈನ್ ಎ ಬರೀತೀರಿ, ಕಟ್ ಆಗ್ತೈತೆ, ಡೈರೆಕ್ಟ್ ಇಟ್ಬಿಟ್ರು ಒಂದು. ಇನ್ನು ಕಾಸ್ ಸ್ಕ್ವೇರ್ ಎ ತಗೊಂಡಿದ್ರಿ ಹಿಂದೆ, ಇಲ್ಲಿ ಸೆಕ್ ಸ್ಕ್ವೇರ್ ಐತೆ ನೋಡ್ರಿ. ಸೆಕ್ ಸ್ಕ್ವೇರ್ ಎ ಬದಲಿ ಏನಾಗ್ತೀರಿ? ನಿತ್ಯ ಸಮೀಕರಣ ತಲೆಗಿಟ್ಟೇ ಇಲ್ಲ. ಅರೆ ಸೆಕ್ ಸ್ಕ್ವೇರ್ ಅಂದ್ರೆ ಏನು? ಟ್ಯಾನ್ ಸ್ಕ್ವೇರ್ದಾಗ ಐತೆ ಸೂತ್ರ, ಒಬ್ಬರು ಹೇಳುದಿಲ್ಲ. ತ್ರಿಕೋನಮಿತಿ ಚಾಪ್ಟರ್ ಕಂಪ್ಲೀಟ್ ಆಗೈತಿಲ್ಲ? ಆಗೈತಿಲ್ಲ. ಮತ್ತೆ ಹೆಂಗೆ ಹೆಂಗಂದ್ರೆ ಹೆಂಗ್ರಿಪ್ಪ ಹೆಂಗಾದ್ರೆ? ಸೆಕ್ ಸ್ಕ್ವೇರ್ ಹೇಗೆ ಏನೈತಿ ನಿತ್ಯ ಸಮೀಕರಣ?
ಏನೈತಿ? One plus tan square A ಐತಿ. ಸೆಕ್ ಸ್ಕ್ವೇರ್ ಎಗೆ one plus tan square A ಐತಿ. Two into cos A into sec ಅಂದ್ರೆ ಎಷ್ಟಾಗ್ತದೋ? ಒಂದಾಯ್ತು. ಟೂ ಇಂಟು ಒನ್ ಆಯ್ತು. ಅರ್ಥ ಆಯ್ತಾ? ಈಗ ನೋಡ್ರಿ, cos square A plus sine square ಅಂದ್ರೆ ಇದ್ರ ಬೆಲೆ ಒಂದು, ಹೊರಗೆ ಮತ್ತೊಂದು ಒಂದು ಐತಿ, ಒಂದು ಬರೀನು, ಪ್ಲಸ್ ಕಾಟ್ ಸ್ಕ್ವೇರ್ ಎ ಬರೀನು, ಕಾಟ್ ಸ್ಕ್ವೇರ್ ಎ ಬರೀನು, ಪ್ಲಸ್ ಎರಡು ಎರಡು plus one plus tan square A ಐತಿ, one plus tan square A ಬರೀರಿ. ಆಮೇಲೆ ಟೂ ಇಂಟು ಒನ್ ಅಂದ್ರೆ ಎಷ್ಟಾಗ್ತದೋ? ಟೂ ಆಯ್ತು. ಈಗ ಸ್ಥಿರಾಂಕಗಳು ಎಲ್ಲೆಲ್ಲದಾವಲ್ಲ ಎಲ್ಲ ಕೂಡ್ಸ್ಕೊಂಬಿಡ್ರಿ. ಒಂದು, ಇದು ಎರಡು, ಎರಡು ಎರಡು ನಾಲ್ಕು, ನಾಲ್ಕು ಒಂದು ಐದು, ಲಾಸ್ಟಕ್ಕೆ ಒಂದು ಎರಡು ಐತೆ ನೋಡ್ರಿ. ಐದು ಎರಡು ಕೂಡಿಸಿದ್ರೆ ಎಷ್ಟಾಗ್ತದೋ? ಏಳು ಆಯ್ತು. Seven plus cot square A plus tan square A, ಮೊದಲ ಟ್ಯಾನ್ ಸ್ಕ್ವೇರ್ ಎ ಬರೀನು, ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ, ನಂತರ ಏನು ಬರೀಣ? ಕಾಟ್ ಸ್ಕ್ವೇರ್ ಎ ಬರೀಣ. ಸರಿನಾ? ಇದು ಇದೇನಪ್ಪ ಅಂತಂದ್ರೆ ಬಲಬದಿ, ಇದು ಇಷ್ಟೇ ಇದೆ, equal to R H S. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಸಾಧಿಸೋದಿದೆ, ಎಡಬದಿ ತಗೊಳ್ಳೋಣ. L H S sec theta into bracket one minus sine theta ಇದೆ, ಇನ್ನೊಂದು ಬ್ರಾಕೆಟ್ನಾಗ sec theta plus tan theta ತಗೋರಿ. ಈಕ್ವಲ್ ಟು ನಾವು ಏನಂತ ಸಾಧಿಸೋದೈತೆ ಅಂದ್ರೆ ಒಂದ್ ಅಂತ ಸಾಧಿಸೋದೈತೆ. ನಿಮ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಸರಿಯಾಗಿ ಗೊತ್ತಿರ್ಬೇಕು. ವಿಲೋಮ ಸಂಬಂಧಗಳು, ಅನುಪಾತೀಯ ಸಂಬಂಧಗಳು, ನಿತ್ಯ ಸಮೀಕರಣಗಳು, ಇವೆಲ್ಲ ಗಟ್ಟಿಯಾಗಿ ತಲೆಯಾಗಿದ್ರೆ ಮುಂದೆ ಸರಳ ಹೋಗ್ತೈತೆ ಅದು. ಅದನ್ನು ಇಡೋದು ಯಾವಾಗ? ಈ ವರ್ಷ ಬಿಟ್ಟು ನೆಕ್ಸ್ಟ್ ಇಯರ್ ಇಡ್ತೀರಿ. ಏನು ಅದಿರಿ ಅಂತೀನ? ಇಲ್ಲ, ಏನೋ ಇಲ್ಲ. Sec theta into bracket one minus sine theta ಆಯ್ತು. ಹೇಳ, ನೀ ಹೇಳು, ಸೆಕ್ ಥೀಟಾ ಹೆಂಗ್ ಬರೀತಿ? ಸೆಕ್ ಥೀಟಾ ಹೆಂಗ್ ಬರೀತಿ ಇದನ್ನ ವಿಲೋಮ ಸಂಬಂಧ ಉಪಯೋಗ ಮಾಡಿ? ಹಾ, ನೀ ಹೇಳಮ್ಮ, ಹೆಂಗ್ ಬರೀತಿ? ನೋಡ್ರಿ ಏನಾಯ್ತು? ಸೆಕ್ ಥೀಟಾ ಈಕ್ವಲ್ ಏನ್ ಬರೀತೀರಿ? One divided by cos theta ಬರೀತೀರಿ, into bracket one minus sine theta ಐತಿ, ಒನ್ ಮೈನಸ್ ಸೈನ್ ಥೀಟಾ ಹಂಗೆ ಇಡೋನು. ಸೆಕ್ ಥೀಟಾ ಹೆಂಗ್ ಬರೀತೀರಿ ಮತ್ತೆ? ಇದನ್ನ ಕಾಸ್ದಾಗ ಬರಿಬೇಕಲ್ಲ, one upon cos theta. Tan theta ಅನ್ನ ಅನುಪಾತೀಯ ಸಂಬಂಧ ಹಚ್ಚಿ ಹೆಂಗ್ ಬರೀತೀರಿ? ಹೆಂಗ್ ಬರೀತೀರಿ? ಏನೋ ಒನ್ ಡಿವೈಡೆಡ್ ಬೈ ಇಲ್ಲ ಯಾರು ಹೇಳ್ತಾರೆ, ಒನ್ ಡಿವೈಡ್ ಬೈ ಹೆಂಗ್ ಬರೀತೀರಿ? ಒನ್ ಡಿವೈಡ್ ಬೈ ಬರಂಗಿಲ್ಲ, ಸೈನ್ ಕಾಸ್ದಾಗ ಬರಿಬೇಕು. ನಾ ಅನುಪಾತೀಯ ಸಂಬಂಧ ಅಂತ ಹೇಳತ್ತೇನೆ. Sine theta divided by cos theta, sine theta divided by cos theta.
ಈಗ one minus sine theta into one ಐತಲ್ಲ, ಇದು ಒನ್ ಮೈನಸ್ ಸೈನ್ ಥೀಟಾನೇ ಇಡ್ರಿ ಇಲ್ಲಿ ಹೆಂಗ. ಡಿವೈಡೆಡ್ ಬೈ ಏನೈತಿ ಛೇದದೊಳಗೆ ಕಾಸ್ ಥೀಟಾ ಐತಿ, ಕಾಸ್ ಥೀಟಾ ಬರೀನು ಇಂಟು ಇಲ್ಲಿ ಲಸ ಏನಾಕತಿ? ಕಾಸ್ ಥೀಟಾ ಲಸ ಆಗ್ತೈತಿ. ಇದು ಕಾಸ್ ಥೀಟಾ ಆತು. ಅಂಶದೊಳಗೆ ನೋಡ್ರಿ, ಒನ್ ಪ್ಲಸ್ ಏನಾತಿದು? ಸೈನ್ ಥೀಟಾ ಆತು. ಇದು ಎ ಮೈನಸ್ ಬಿ, ಇದು ಇಂಟು ಎ ಪ್ಲಸ್ ಬಿ ಅಂದ್ರೆ ಏನು ಏನು ಸೂತ್ರ ಅದಕ್ಕೆ? ನಿತ್ಯ ಸಮೀಕರಣ ಎರಡ್ದು ಹೇಳಿ ನಂಗೆ. A minus B into A plus B ಅಂದ್ರೆ ಏನೈತಿ? A square minus B square ಐತಿ. ಎ ಜಾಗದಾಗ ಒಂದ್ ಐತಿ, ಬಿ ಜಾಗದಾಗ ಸೈನ್ ಥೀಟಾ ಐತಿ. ಇಷ್ಟ ಗುರ್ತಿಸ್ಕೊಳ್ಳೋದೈತಿ. ಒಂದರ ವರ್ಗ ಒಂದು ಮೈನಸ್ ಏನು ಬರಿಬೇಕು? ಸೈನ್ ಸ್ಕ್ವೇರ್ ಥೀಟಾ ಬರಿಬೇಕು. Cos theta into cos theta ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ. ಏನು ಸಾಧಿಸ್ಬೇಕಾಗೈತಿ? ಈ ಕಡೆ ಲಕ್ಷ ಇರ್ಬೇಕು ನಮ್ಗೆ. ಒನ್ ಅಂತ ಸಾಧಿಸ್ಬೇಕಂದ್ರೆ ಇದು ಪೂರಾ ಸುಲಭೀಕರಣ ಆಗ್ಬೇಕಿದು. One minus sine square theta ಅಂದ್ರೆ ಮೊದಲನೇ ಐತಿ ಸಮೀಕರಣ ಪ್ರಕಾರ ಹೆಂಗ್ ಬರೀತೀರಿ? ಹಾಂ ಹೇಳು ಸುಮಿತಾ, ಹೇಳೇನು? ಕಾಸ್ ಸ್ಕ್ವೇರ್ ಥೀಟಾ ಒಂದನೇ ನಿತ್ಯ ಸಮೀಕರಣ ಪ್ರಕಾರ cos square theta divided by ಎಷ್ಟಿದು? Cos square theta ಹೆಂಗೆ ಇಡೋನು? ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? One equal to R H S. ಇಷ್ಟ ಐತಿ, ಮತ್ತೇನು ಮಾಡೋದೈತಿ? ಮುಂದಿನ ಪ್ರಶ್ನೆ ನೋಡ್ರಿ. ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾಗೆ ಸಮನಾದುದು. ನೇರವಾಗಿ ನಿತ್ಯ ಸಮೀಕರಣ ಕೇಳಿದ್ದಾರೆ. One plus tan square theta equal to ನೀವು ನೆನಪಿಡಬೇಕಾದದ್ದೇನು? Sec square theta. ಇದೆಲ್ಲ ನಿಮ್ಗೆ ಸೀನಾಗೈತಿ, ಸೀನೊಳಗೆ ಉತ್ತರ ಐತಿ. ಮುಂದಿನ ಪ್ರಶ್ನೆ, ಕಾಟ್ ನೈಂಟಿ ಬೆಲೆ, ಕಾಟ್ ನೈಂಟಿ ಕಾಟ್ ನೈಂಟಿ ಬೆಲೆ ಕೇಳಿದಾರೆ. ನೇರವಾಗೇನೆ ಹೇಳ್ಬೇಕಿನ್ನು ಎಷ್ಟು? ಹ್ಮ್ ನೇರವಾಗೇನೆ ಹೇಳ್ಬೇಕು, ಇಲ್ಲ ನೆನಪಿಟ್ಟಿಲ್ಲ ಅಂದ್ರೆ ಕಾಟ್ನ ನೆನಪಿಲ್ಲ ಅಂದ್ರೆ ನಾ ಹಿಂಗೆ ಮಾಡ್ಬೋದು. ಇನ್ನು cos ninety divided by sine ninety ಅಂತಲೂ ಬರಿಬೋದು, ಹೌದಾ ಇಲ್ಲ? ಸೈನ್ ನೈಂಟಿ ವ್ಯಾಲ್ಯೂ ಎಷ್ಟು? ಒನ್. ಕಾಸ್ ನೈಂಟಿ ವ್ಯಾಲ್ಯೂ ಎಷ್ಟು? ಝೀರೋ. ಝೀರೋ ಬೈ ಒನ್ ಅಂದ್ರೆ ಎಷ್ಟು ಬಂತು? ಝೀರೋ ಬಂತು. ಹ್ಮ್ ಇನ್ನು ಝೀರೋ ಎಲ್ಲೈತಿ? ಆಪ್ಷನ್ ಡಿದಾಗೈತಿ. ಇಷ್ಟೇ ಪರಿಹಾರ ಇದಕ್ಕೆ. ಮುಂದಿನ ಪ್ರಶ್ನೆ ನೋಡ್ರಿ. ಸಿ ಮೂವತ್ತು ಡಿಗ್ರಿ ಅದ, ಎ ಬಿ ಹನ್ನೆರಡು ಅದ, ಎ ಬಿ ಹನ್ನೆರಡು ಅದ. ಎ ಸಿಯ ಉದ್ದವನ್ನು ಕೇಳ್ತಾನೆ. ಎ ಸಿ ಉದ್ದ ನಿಮಗೆ ಬೇಕಾಗೈತಿ. ಈ ಮೂವತ್ತು ಡಿಗ್ರಿ ಉಪಯೋಗ ಮಾಡ್ಕೋಬೇಕು ಅಂದ್ರೆ ಎ ಸಿಯಲ್ಲಿ ನೋಡ್ರಿ, ತರ್ಟಿ ಡಿಗ್ರಿ ಹೊಂದ್ಕೊಂಡಂಗ ಅಭಿಮುಖ ಬಾಹು ಎ ಬಿ ಆಕತಿ, ಇದು ಗೊತ್ತೈತೆ ನಮಗೆ. ಎ ಸಿ ಗೊತ್ತಿಲ್ಲ. ಅಭಿಮುಖ ಮತ್ತು ವಿಕರ್ಣ ಇವೆರಡರ ಸಂಬಂಧ ಬರುವಂಗ ಯಾವ ತ್ರಿಕೋನಮಿತಿ ಅನುಪಾತವನ್ನು ಹಚ್ತೀರಿ? ಸೈನ್ ಹಚ್ಚಿರಿ. ಸೈನ್ ಸಿ ಈಕ್ವಲ್ ಟು ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಎ ಬಿ. ವಿಕರ್ಣ ಯಾವುದು? A C. Sine thirty degree, C ಅಂದ್ರೆ thirty degree, sine thirty degree equal to ಎಷ್ಟು? ಎ ಬಿ ಅಂದ್ರೆ ಎಷ್ಟು? ಹನ್ನೆರಡು ಐತಿ. ಎ ಸಿ ಗೊತ್ತಿಲ್ಲ ನಮ್ಗೆ, ಅದು ನಂಗೆ ಇಡೋಣ. ಹನ್ನೆರಡು ಬಾಗ್ಲೆ ಎ ಸಿ. ಸೈನ್ ತರ್ಟಿ ಅಂದ್ರೆ one by two equal to ಹನ್ನೆರಡು ಬಾಗ್ಲೆ ಎಷ್ಟು? ಎ ಸಿ ಆದ. ಒರೆ ಗುಣಾಕಾರ ಮಾಡ್ರಿ. One into A C ಈಕ್ವಲ್ ಟು ಹನ್ನೆರಡು ಗುಂಡ್ಲೆ ಎರಡು. ಅಂದರೆ ಎ ಸಿ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? ಇಪ್ಪತ್ನಾಲ್ಕು ಆಯ್ತು. ಎ ಸಿ ಬೆಲೆ ಇಪ್ಪತ್ನಾಲ್ಕು ಮಾನ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಈಗ ಮುಂದಿನ ಪ್ರಶ್ನೆ ಏನದ ನೋಡ್ರಿ, ಮತ್ತೊಂದು ಅಂಥದ್ದೇ ಪ್ರಶ್ನೆ ಇದೆ, ವ್ಯಾಖ್ಯೆಯನ್ನು ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ. A B B C A C ಮೂರು ಬಾಹುಗಳನ್ನು ಕೊಟ್ಟಿದ್ದಾರೆ. ಸೈನ್ ಅಲ್ಫಾ ಕಾಸ್ ಅಲ್ಫಾದ ಬೆಲೆ ಕೇಳಿದ್ದಾರೆ. ಇಷ್ಟು ಸೈನ್ ಅಲ್ಫಾ ನೇರವಾಗಿ sine alpha sine theta equal to ಅಭಿಮುಖ ಬಾಗ್ಲೆ ವಿಕರ್ಣ. ಯಾವ್ದು ಅಭಿಮುಖ ಅಲ್ಫಾಕ? ಸೈನ್ ಅಲ್ಫಾ ಈಕ್ವಲ್ ಅಭಿ ಅಭಿಮುಖ ಯಾವುದಿಲ್ಲಿ? ಎ ಬಿ. ಮತ್ತು ವಿಕರ್ಣ ಯಾವುದು? A B divide by A C. A ಬಿದ ಬೆಲೆ ಇಪ್ಪತ್ನಾಲ್ಕು, ಎ ಸಿದ ಬೆಲೆ ಎಷ್ಟು? ಇಪ್ಪತ್ತೈದು. ಇಲ್ಲಿ ಸೈನ್ ಅಲ್ಫಾದ ಬೆಲೆ ಪೂರ್ಣ ಆಯಿತು. ಇನ್ನು ಎರಡನೇದೇನು ಕೇಳ್ತಾರೆ? ಕಾಸ್ ಅಲ್ಫಾ ಕೇಳ್ತಾನೆ. Cos alpha equal to cos cosine ತ್ರಿಕೋನಮಿತಿಯ ವ್ಯಾಖ್ಯೆಯನ್ನು ನೆನಪಿಸ್ಕೋಬೇಕು ನಾವಿಲ್ಲಿ. ಪಾರ್ಶ್ವಬಾಹು ಬಾಗ್ಲೆ ವಿಕರ್ಣ ಬರ್ತದೆ. ಈ ಅಲ್ಫಾಕ್ಕೆ ಹೊಂದ್ಕೊಂಡಂಗ ಅಭಿಮುಖ ಎ ಬಿ ಐತೆ ಅಂದ್ರೆ ಪಾರ್ಶ್ವ ಯಾವ್ದಾಯ್ತು? ಬಿ ಸಿ ಆಯಿತು. ಆಮೇಲೆ ವಿಕರ್ಣ ಯಾವುದು? A C. B C ಇಪ್ಪತ್ನಾಲ್ಕು ಬಾಗ್ಲೆ ಸಾರಿ ಸೆವೆನ್. ಬಿ ಸಿ ಎಷ್ಟು? ಇಪ್ಪತ್ನಾಲ್ಕಲ್ಲ, ಏಳಿದೆ. ಬಿ ಸಿ ಏಳಿದೆ ಬಾಗ್ಲೆ ಎ ಸಿ ಎಷ್ಟಿದೆ? ಇಪ್ಪತ್ತೈದು ಇದೆ. ಅಂದರೆ sine alpha twenty four by twenty five, cos alpha ಎಷ್ಟಾಯ್ತು? Seven divide by twenty five. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.